ಹೇಗಿದ್ರ ಗೆಳೆಯರೆ, ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾನು ಬಂದಿದ್ದೀನಿ ಮೈಸೂರು. ಮೈಸೂರು ಎನ್ನದಾಗ ನಮಗೆ ನೆನಪಾಗೋದೇ ಆ ಕನ್ನಡದ ಕುಲಪುತ್ರ ಹಜ್ರತ್ ಟಿಪ್ಪು ಸುಲ್ತಾನ್ ರೆಹಮತುಲ್ಲಾಲೆ ಅವರು. ಅವರು ಟಿಪ್ಪು ಸುಲ್ತಾನ್ ರೆಹಮತುಲ್ಲಾಲೆ ಅವರ ದರ್ಗಾದ ದರ್ಶನವನ್ನು ಪಡೆದುಕೊಳ್ಳೋಣ ಬನ್ನಿ. ಹಜ್ರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಆದರೂ ಕೂಡ ಸಂಕ್ಷಿಪ್ತ ಮಾಹಿತಿ ಕೊಡ್ತೀನಿ ಬನ್ನಿ. ಹಜರತ್ ಟಿಪ್ಪು ಸುಲ್ತಾನ್ ರೆಹಮತುಲ್ಲಾಲೆ ಅವರು ಬ್ರಿಟಿಷರ ಮೇಲೆ ನಾಲ್ಕು ಯುದ್ಧಗಳು ಮಾಡಿದ್ರು. ಆ ನಾಲ್ಕು ಯುದ್ಧಗಳು ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಹೇಳ್ತಾರೆ. ಆ ನಾಲ್ಕು ಯುದ್ಧಗಳು ಏ- ಏಕಾಂಗಿಯಾಗಿ ಹೋರಾಡಿದ್ದ ಈ ಕನ್ನಡ ಕನ್ನಡ ಮಣ್ಣಿನ ಹುಲಿ ಏಕಾಂಗಿಯಾಗಿ ಹೋರಾಡಿ ಹೋಡ ಹೋರಾಡಿ ಅವರ ಸಾಮ್ರಾಜ್ಯವನ್ನೇ ಬುಡಕ್ ಸಮೇತ ಕಿತ್ತು ಹಾಕುವಂತ ರಣನೀತಿ ಮತ್ತು ಯುದ್ಧ ತಂತ್ರಗಳು ಬಳಸಿಕೊಂಡು ಅವರ ಮೇಲೆ ಯುದ್ಧವನ್ನು ಯುದ್ಧಕ್ಕೆ ಗಟ್ಟಿಯಾಗಿ ಎದೆ ತಟ್ಟಿ ತನ್ನ ಖಡ್ಗವನ್ನು ಮಿಂಚಿಸ್ತಾ ಅವರ ಮೇಲೆ ಆಧಿಪತ್ಯವನ್ನು ಸಾಧಿಸಲೇಬೇಕು ಎನ್ನುವಂತ ಈ ಕನ್ನಡದ ಪುತ್ರ ಏಕಕಾಲಕ್ಕೆ ನಿಜಾಮ್ ಮತ್ತು ಮರಾಠ ಮತ್ತು ಬ್ರಿಟಿಷರು ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬಂದಾಗ ಎದೆ ತಟ್ಟಿ ನಿಂತಿ ಆ ಆ ಯುದ್ಧದಲ್ಲಿ ತನ್ನ ಆವಿಷ್ಕಾರವಾಗಿರುವಂತ ರಾಕೆಟ್ ಅನ್ನು ಬಳಸಿದ. ಆ ರಾಕೆಟ್ ಹೇಗಿತ್ತಪ್ಪ ಅಂದ್ರೆ ಎರಡು ಕಿಲೋಮೀಟರ್ ರೇಂಜಿಗೆ ಹೋಗಿ ಆ ಯುದ್ಧ ಶತ್ರುಗಳನ್ನು ಬೆಚ್ಚಿ ಬೀಳಿಸಿ ಬಿಟ್ಟಿತ್ತು. ಯುರೋಪಿಯನ್ಸ್ ಕಂಟ್ರಿಗಳಲ್ಲಿ ಇದು ಬ್ರಿಟಿಷರು ಆ ಬಿಟ್ ಇದು ರಾಕೆಟ್ ಅನ್ನು ಇನ್ನೂವರೆಗೂ ಲಂಡನ್ ಮ್ಯೂಸಿಯಂನಲ್ಲಿ ಸೇಫ್ಟಿಯಾಗಿ ಇಟ್ಟಿದ್ದಾರೆ. ಆ ಯು- ಆ ರಾಕೆಟ್ಗಳಿಂದಾನೇ ಆಧುನಿಕ ರಾಕೆಟ್ಗಳು ಆವಿಷ್ಕಾರವಾದವು. ಇದು ಈ ರಾಕೆಟ್ಲಿಂದನೇ ಯುರೋಪಿಯನ್ಸ್ ಕಂಟ್ರಿಗಳಲ್ಲಿ ಆಯಿತು. A P J Abdul Kalam ಅವರು ಲಂಡನ್ ಮ್ಯೂಸಿಯಂನಲ್ಲಿ ವಿಸಿಟ್ ಕೊಟ್ಟಾಗ first rocket man of world ಅಂತ ಹೆಸರು ಕೊಟ್ಟಿರುವಂತ ಈ ಹಜರತ್ ಟಿಪ್ಪು ಸುಲ್ತಾನ್ ರೆಹಮತುಲ್ಲಾಲ ಅವರು ಅವರಿಗೆ ಹೆಸರು ಕೊಟ್ಟಿದ್ದರು. ಆ ರಾಕೆಟ್ ಹೇಗಿತ್ತಪ್ಪ ಅಂದ್ರೆ, ರಾಕೆಟ್ ಪ್ರಹಾರ ಮಾಡಿದಾಗ ಎರಡು ಕಿಲೋಮೀಟರ್ ರೇಂಜಿಗೆ ಹೋಗಿ ಆ ಅದರ ಹಿಂದಿನ ಭಾಗದಲ್ಲಿ ಇಪ್ಪತ್ತು ಫೂಟಿನ ಖಡ್ಗವನ್ನು ಇತ್ತು. ಆ ರಾಕೆಟಿನ ಖಡ್ಗದ ಪ್ರೆಷರ್ ಹೆಂಗಿತ್ತಪ್ಪ ಅಂದ್ರೆ ಅವರಿಗೆ ಚಂಡಾಡಿಸಿ ಬಿಡ್ತಿತ್ತು, ರುಂಡವನ್ನು ಚಂಡಾಡಿಸಿ ಬಿಡ್ತಿತ್ತು. ಆ ತರ ರಾಕೆಟ್ ಆವಿಷ್ಕಾರ ಮಾಡಿದ್ರು. ಆದ್ರೆ ಏನ್ ಮಾಡಬೇಕು, ಒಳಗ ಶತ್ರು ಮತ್ತು ಹೊರ ಶತ್ರುಗಳಿಂದ ಏಕಕಾಲದಲ್ಲಿ ನಿಜಾಂ, ಮರಾಠ ಮತ್ತು ಬ್ರಿಟಿಷರ ಯುದ್ಧಗಳು ಮಾಡಿದ್ರಿಂದ ಅವರು ಮೂರನೇ ಆಂಗ್ಲೋ ಮೈಸೂರದಲ್ಲಿ ಈ ಕನ್ನ ಕನ್ನಡ ಭೂಮಿಯ ಸಲುವಾಗಿ ತನ್ನ ಇಬ್ಬರು ಮಕ್ಕಳನ್ನು ಕಪ್ಪು ಕಾಣಿಕೆ ಕೊಡ ಕೊಡಲಾರದ ಕೊಡಕ್ಕೆ ಅವರ ಕಡೆ ದುಡ್ಡು ಇದ್ದಿದ್ದಿಲ್ಲ. ತನ್ನ ಇಬ್ಬರು ಮಕ್ಕಳನ್ನು ಮುಡಿಪಾಗಿಟ್ಟರು. ಈಗ ಇಲ್ಲಿ ನೋಡಬಹುದು ನೀವು, ಅವರ ನೈಂಟಿ ಪರ್ಸೆಂಟ್ ಅವರ ಅವರ ಕುಟುಂಬದ ಸದಸ್ಯರಾದ ಇಲ್ಲಿ ಗೋರಿಗಳು ನಿಮಗೆ ಕಾಣ್ತವೆ. ಈ ಗೋರಿಗಳು ಅವರ ಕುಟುಂಬದ ಮೆಂಬರ್ ಆದ ಮತ್ತು ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅವರು ಮತ್ತು ಹೈದರ್ ಅಲಿ ಅವರ ಕಮಾಂಡರ್ಸ್ ಮತ್ತು ಅವರ ಅಂಕಲ್, ಆಂಟಿ ಮತ್ತು ಸುಪುತ್ರಗಳು, ಅವರ ಸದಸ್ಯರ ಮನೆತನಗಳು ಇಲ್ಲಿ ನಮಗೆ ಕಾಣಲ್ಪಡುತ್ತವೆ. ಇವರು ಕಟ್ಟಿರುವಂತ ಈ ಮಸೀದಿ ಕೂಡ ನೋಡಿ, ಅವರ ಶೈಲಿಗಳು ಮತ್ತು ಅವರ ಸಾಹಿತ್ಯ ಕಲೆಗಳು ನಮಗೆ ಇಲ್ಲಿ ಗೋಚರಿಸ್ತವೆ. ಅವರು ಮೂ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಏಕಕಾಲದಲ್ಲಿ ಮತ್ತೆ ಪುನಃ ಟಿಪ್ಪು ಸುಲ್ತಾನರ ವಿರುದ್ಧ ನಿಜಾಂ, ಮರಾಠ ಮತ್ತು ಬ್ರಿಟಿಷರು ಮತ್ತೆ ಏಕಕಾಲದಲ್ಲಿ ಯುದ್ಧ ಮಾಡಿದಾಗ ರಣಭೂಮಿಯಲ್ಲಿ ತನ್ನ ಖಡ್ಗ ಮಿಂಚು ಹೊಳಪು ಕಡಿಮೆ ಮಾಡದೆ ಮಾಡಲಾರದೆ ಅವರು ಯುದ್ಧಗಳಲ್ಲಿ ಯುದ್ಧವನ್ನು ಮಾಡಿದರು. ಅವರು ಎಷ್ಟೋ ಗಾಯಗಳು ಅವರಿಗೆ ಆದರೂ ಕೂಡ ತನ್ನ ಖಡ್ಗವನ್ನು ತನ್ನ ಕೈಯಿಂದ ಬಿಡಲಿಲ್ಲ. ಅಂತಿಮ ಉಸಿರುವರೆಗೆ ಅವರು ಹೋರಾಡಿದರು. ಈ ಗೋರಿ ನೀವು ಕಾಣ್ತಾ ಇದ್ದೀರಲ್ಲ, ಹಜರತ್ ಟಿಪ್ಪು ಸುಲ್ತಾನ್ ಅವರ ಕಮಾಂಡರ್ ಆದ ಮೀರಾನ್ ಹುಸೇನ್ ಈ ಗೋರಿ ಇದೆ. ಅದರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೈದರ್ ಅಲಿ ಅವರ ಕಮಾಂಡರ್ ಆದ ಅವರು ಇದೆ. ಇದು ಅವರ ಕುಟುಂಬದ ಸದಸ್ಯಗಳ ಗೋರಿ. ಕೊನೆಯ ಯುದ್ಧ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಆ ನಂತರ ಅವರ ಕುಟುಂಬವರಿಗೆ ಕೊಲ್ಲಲ್ಪಡಲಾಯಿತು ಮತ್ತು ಎಷ್ಟೋ ಜನರಿಗೆ ದಡಿಪಾರ ಮಾಡಲಾಯಿತು. ಈ ಗೋರಿ ನೀವು ನೋಡ್ತಾ ಇದ್ದೀರಲ್ಲ, ಮೀರಾನ್ ಮೊಹಮ್ಮದ್ ಅಲಿ ಅಮ್ಮಾಜಾನು ಅವರ ಅತ್ತಿಗೆಯ ಇದು ಗೋರಿಯಾಗಿದೆ. ಮತ್ತೆ ಇವರ ಮಾವವಾದ ಟಿಪ್ಪು ಸುಲ್ತಾನ್ ಅವರ ಮಾವದ ಗೋರಿಯಾಗಿದೆ ಇದು. ಮತ್ತು ಇಲ್ಲಿ ನಂಬರ್ ಪ್ಲೇಟ್ ಸಹಿತ ಗುರುತು ಮಾಡಲಾಗಿದೆ. ಕೆಲವು ಗೋರಿಗಳಿಗೆ ಗುರುತನ್ನು ಕೊಡಲಾಗಿದೆ, ಕೆಲವು ಗೋರಿಗಳಿಗೆ ಗುರುತುಗಳು ಇಲ್ಲ. ಇದು ಅವರ ಅಂಕಲ್ ಅವರ ಗೋರಿಯಾಗಿದೆ. ಸೈಯದ್ ಖಾಜಾ ಅವರ ಅಂಕಲ್ ಅವರ ಗೋರಿಯಾಗಿದೆ ಇದು. ಇವು ಕೆಲವು ಸದಸ್ಯ ಕೆಲವರ ಗೋರಿಗಳ ಮೇಲೆ ನಂಬರ್ ಪ್ಲೇಟು ಕೂಡ ಹಾಕಲಾಗಿದೆ. ಅವರ ಕುಟುಂಬದ ಸದಸ್ಯರುಗಳಿಗೆ ದಡಿಪಾರ ಮಾಡಲಾಯಿತು, ಎಷ್ಟೋ ಜನರಿಗೆ ಕೊಲ್ಲಲ್ಪಡಲಾಯಿತು.
ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳಿಂದ ಇಡೀ ಪರಿಣಾಮವೇ ಚೇಂಜ್ ಆಗಿಬಿಟ್ಟಿತ್ತು. ಮೈಸೂರು ಸಂಸ್ಥಾನ ಬ್ರಿಟಿಷರ ಕೈಯಲ್ಲಿ ಬಂದುಬಿಟ್ಟಿತ್ತು. ಒಳಶತ್ರು ಮತ್ತು ಹೊರಶತ್ರುಗಳಿಂದ ಅವರು. ಈ ಗೋರಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಗ್ರನೈಟ್ ಗೋರಿ ಆಗಿದೆ. ಇದು ಟಿಪ್ಪು ಸುಲ್ತಾನ್ ಅವರ ಹಾಲು ಕುಡಿಸಿರುವಂತ ಅವರ ದಾಯಿ ಅಂತ ಹೇಳ್ತಾರೆ. ಅವರ ಟಿಪ್ಪು ಸುಲ್ತಾನ್ ಅವರ ತಾಯಿಯ ಅದು ಗೋರಿ ಆಗಿದೆ. ಇದು ನೋಡ್ತಾ ಇದ್ದೀರಲ್ಲ ನೀವು, ಇದು ಕೆಂಪಾದ ಗ್ರನೈಟ್ ಇದೆ. ಇದು ಹೈದರ್ ಅಲಿ ಅವರ ಕಮಾಂಡರ್ ಗೋರಿ ಆಗಿದೆ. ಈ ನೀವು ಗೋರಿ ನೋಡ್ತಾ ಇದ್ದೀರಲ್ಲ, ಈ ಗೋರಿ ಹೈದರ್ ಅಲಿ ಅವರ ಕಮಾಂಡರ್ ಗೋರಿ ಆಗಿದೆ.